ವೀಕ್ಷಕರೇ, ನಮ್ಮ SanatanaDharma ವನ್ನು ನಿಂದಿಸಿ ಇತ್ತೀಚೆಗೆ ದೇಶವ್ಯಾಪಿ ಟ್ರೋಲ್ ಆಗಿದ್ದ ತಮಿಳುನಾಡು ಡಿಸಿಎಂ ಉದಯನಿಧಿ ಸ್ಟಾಲಿನ್ ಈಗ Samskruta ಭಾಷೆಯ ಅಸ್ತಿತ್ವವನ್ನು ಕೆದಕಿ ಇಡೀ ಹಿಂದೂ ಸಮಾಜವನ್ನ ಎದುರು ಹಾಕಿಕೊಂಡಿದ್ದಾರೆ. Samskruta ಸತ್ತ ಭಾಷೆ ಎನ್ನುವ ಮೂಲಕ ಉದಯನಿಧಿ ಸ್ಟಾಲಿನ್ ದೇವ ಭಾಷೆಯನ್ನೇ ಕೀಳಾಗಿ ಬಿಂಬಿಸಲು ಹೊರಟಿದ್ದಾರೆ. ಸನಾತನ ಹಾಗೂ ಸಂಸ್ಕೃತವನ್ನ ತುಚ್ಛವಾಗಿ ಕಾಣುವ ಹಿಂದೂ ವಿರೋಧಿಗಳಿಗೆ ಧರ್ಮ ಗುರುಗಳಾದ ಹುಕ್ಕೇರಿ ಮಠದ ಶ್ರೀ ಸದಾಶಿವ ಸ್ವಾಮೀಜಿ ಹೀಗೆ ತಿಳುವಳಿಕೆಯ ಪಾಠ ಮಾಡುತ್ತಾರೆ.
Samskruta ಭಾಷೆ ವಿಶ್ವ ಭಾಷೆಗಳ ಮಾತೃಭಾಷೆ ಅಂತ ಕರೀತಾರೆ. ಮನುಷ್ಯನ ಬೌದ್ಧಿಕ ವಿಕಾಸಕ್ಕಾಗಿ Samskruta ಗಟ್ಟಿ ಭಾಷೆಯಾಗಿರೋದ್ರಿಂದ ಅದಕ್ಕೆ ಯಾವುದೋ ವಿವಾದಾತ್ಮಕವಾಗಿ ಹೇಳಿಕೆಯನ್ನು ನೀಡುವುದಾಗಿರ್ಬೋದು ಅಥವಾ ಅದನ್ನು ಬೇಡ, ಕಲಿಯುವುದು ಬೇಡ ಅನ್ನುವಂತಹ ವಿವಾದಾತ್ಮಕ ಹೇಳಿಕೆಯನ್ನು ಬೇರೆ ಜನಾಂಗದವರು ಅಥವಾ ಬೇರೆ ರಾಜಕೀಯ ಪಕ್ಷದವರು ನೀಡಬಾರ್ದು. ಅದನ್ನು ಯಾರು ಇಚ್ಛಾಶಕ್ತಿಯಿಂದ ಅಭ್ಯಾಸವನ್ನು ಮಾಡ್ತಾರೆ ಅವರ ಬೌದ್ಧಿಕ ವಿಕಾಸ ಆಗ್ತದೆ, ಅದನ್ನೆಲ್ಲರೂ ಕಲಿಯಬಹುದು ಅನ್ನೋದು ನಮ್ಮ ಆಶಯ.
ವಿಶ್ವ ಪ್ಲಸ್, ಜನಹಿತಕ್ಕಿದು ಜ್ಞಾನದ ಜಾಲ.